ಐದು ದಿನಗಳ ಕಾಲ davanagere ಪ್ರವಾಸದಲ್ಲಿರುವ ಉಪಲೋಕಾಯುಕ್ತ ಬಿ ವೀರಪ್ಪ ಅವರು ಜಿಲ್ಲಾಸ್ಪತ್ರೆಗೆ ದಿಢೀರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಚಿಗಟೇರಿ ಜಿಲ್ಲಾಸ್ಪತ್ರೆಗೆ ಆಗಮಿಸುತ್ತಿದ್ದಂತೆ ಸರತಿ ಸಾಲಿನಲ್ಲಿ ನಿಂತಿದ್ದ ರೋಗಿಗಳನ್ನ ಕಂಡ ಅವರು ರೋಗಿಗಳ ಯೋಗಕ್ಷೇಮ ವಿಚಾರಿಸಿದರಲ್ಲದೆ ಸಿಜಿ ಆಸ್ಪತ್ರೆಯಲ್ಲಿ ದೊರಕುವ ಚಿಕಿತ್ಸೆ ಬಗ್ಗೆ ರೋಗಿಗಳು ಹಾಗೂ ಅವರ ಸಂಬಂಧಿಕರ ಬಳಿ ಮಾಹಿತಿ ಪಡೆದರು. ಈ ವೇಳೆ ಆಸ್ಪತ್ರೆಯಲ್ಲಿ ಸರಿಯಾದ ಚಿಕಿತ್ಸೆ ದೊರೆಯುತ್ತಿಲ್ಲ, ಜೊತೆಗೆ ಆಸ್ಪತ್ರೆಯ ಸಿಬ್ಬಂದಿಗಳು ಪ್ರತಿಯೊಂದಕ್ಕೂ ಹಣ ಕೇಳುತ್ತಿದ್ದಾರೆಂದು ದೂರಿದರು. ಜಿಲ್ಲಾಸ್ಪತ್ರೆಯಲ್ಲಿ ಸಿಟಿ ಸ್ಕ್ಯಾನ್ ಇದೆ, ಆದರೆ ಇಲ್ಲಿ ಹೊರ ರೋಗಿಗಳಿಗೆ ಹೆಚ್ಚು ಆದ್ಯತೆ ನೀಡುತ್ತಿದ್ದಾರೆ ಎಂದು ದೂರು ಬಂದ ಹಿನ್ನೆಲೆ ಸ್ಕ್ಯಾನಿಂಗ್ ರೂಮಿಗೆ ಭೇಟಿ ನೀಡಿದರಲ್ಲದೆ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡರು. ಬಳಿಕ ಔಷಧಿ ಉಗ್ರಾಣ, ವಾರ್ಡ್ಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಅಷ್ಟೇ ಅಲ್ಲದೆ ಶವಗಾರಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಅಲ್ಲಿನ ಅವ್ಯವಸ್ಥೆ ಕಂಡು ಬೇಸರ ವ್ಯಕ್ತಪಡಿಸಿದರು.
ಏನಕ್ಕೆ ಇಷ್ಟೊಂದು ಜನ ಇದ್ದೀರಿ?
ಉಪಲೋಕಾಯುಕ್ತ ಸಾಹೇಬ್ರು ಜಸ್ಟಿಸ್ ವೀರಪ್ಪ ಸಾಹೇಬ್ರು ಏನ್ರ ಇದ್ರು ತಾವು ಹೇಳ್ಬೋದು.
ಇಂಜೆಕ್ಷನ್ ದುಡ್ಡು ಕೇಳ್ತಾರ, ಮಾತ್ರೆ ಹಾಕ ಬರ್ಕೊಡ್ತಾರಲ್ಲ, ಕೇಳುತ್ತೆ.
ಈ ಕಡೆ ಬನ್ನಿ.
ಇರ್ಲಿ ಸರ್, ಏನಕ್ಕೆ ಬಂದಿದ್ದೀರಿ ನೀವೆಲ್ಲ? ನೀವು ಕೊಟ್ಟ ಮೇಲೆ ಮಾಡ್ಕೊಂಡು ಯಾವ ಕೂತ್ಕೊಂಡು ಮಾಡಿಲ್ಲ ಅವಾಗೆಲ್ಲ ನೀನು ಬರ್ದಿದ್ದ ಆಲ್ಟರ್ ಮಾಡ್ತಾರೆ. ಪ್ರಾಬ್ಲಮ್ ಏನು? ಏನು ಆಗಲ್ಲ ಬಂದ ತೆಗಿಯೋ, ಗಟ್ಟಿ ತೆಗಿ.
ಕೆಳಗೆ
ಮಾಡಿ ಏನು ಸಾರು? ಕಾಳು ಸಾರು, ಕಾಳು ತರಕಾರಿ
ಕಾಳು ಕಾಳು ತರಕಾರಿ ಕಾಳು
ಹಿಂದೆ ಬಾರೋ, ಅಷ್ಟು ಮುಂದೆ ಹೋದ್ರೆ ಹೆಂಗೆ?
ಎಲ್ಲಿ ತರೋದು? ಸೊಪ್ಪಲ್ಲ
ಸರ್, ಸ್ವಲ್ಪ ಸರ್.
ಇಲ್ಲಿ A P M C market. ಅದೇನದು ಮಜ್ಜಿಗೆ?
ಅಲ್ಲ ಸರ್, ಇದು ಚಪಾತಿ ಪಲ್ಯ ಪಲ್ಯ
ಇಲ್ಲಿ ಪಲ್ಯನೇ ಇಲ್ವಲ್ಲ?
ಇಲ್ಲಿ.
ಕೇಳಿಸ್ತಾ ಇಲ್ಲ ಏನಪ್ಪ? ಕೇಳ್ತಾ ಇಲ್ಲ. ವಾಕ್ಯ ತೆಗೆಯಬಿಡಿ ಮೇಡಮ್. ವೆಹಿಕಲ್ಸ್ ಎಲ್ಲ.
ಏಯ್, ಪೇಷಂಟ್ ಹೇಳ್ಬೇಕಲ್ಲ.
ಹ್ಞೂ ಸರ್, ಸ್ವಲ್ಪ ಸೈಡಿಂದ ತಗೊಳ್ಳಿ ಸರ್, ನಿಂತ್ಕೊಳ್ಳಿ.